ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಬ್ರಹ್ಮ ಮುಹೂರ್ತದಲ್ಲೇಕೆ ಎಚ್ಚರಗೊಳ್ಳಬೇಕು? ಎದ್ದ ತಕ್ಷಣ ಯಾವ ಶುಭ ಕಾರ್ಯ ಮಾಡಬೇಕು ಗೊತ್ತೇ? ಏನೆಲ್ಲ ಲಾಭಗಳು ತಿಳಿಯಿರಿ. ಶಾಸ್ತ್ರಗಳು ಮತ್ತು ನಮ್ಮ ಪೂರ್ವಿಕರು ದಿನಾಲು ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಬೇಗ ಏಳುವಂತೆ ಸಲಹೆ ನೀಡುತ್ತಾರೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ಳುವುದರಿಂದ ಆರೋಗ್ಯ ಮತ್ತು ಅದೃಷ್ಟವನ್ನು ಪಡೆಯುತ್ತೇವೆ. ಅಲ್ಲದೆ ದಿನವಿಡೀ ಚೈತನ್ಯಶೀಲರಾಗುತ್ತೇವೆ ಎಂದು ನಂಬಲಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವುದರಿಂದ ಏನೆಲ್ಲ ಲಾಭಗಳು ಸಿಗಲಿವೆ ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಯಾವುದನ್ನು ಬ್ರಹ್ಮ ಮುಹೂರ್ತ ಎನ್ನುತ್ತಾರೆ? ಬ್ರಹ್ಮ ಮುಹೂರ್ತ ಎಂದರೆ ಶುಭ ಸಮಯ, ಅಂದರೆ ದೇವರ ಶುಭ ಸಮಯ ಎಂದರ್ಥ. ರಾತ್ರಿ ಮುಗಿಯುವ ಸ್ವಲ್ಪ ಹಿಂದಿನ ಸಮಯ ಬ್ರಹ್ಮ ಮುಹೂರ್ತ. ಬ್ರಹ್ಮ ಮುಹೂರ್ತವು ಸೂರ್ಯೋದಯಕ್ಕೆ ಸುಮಾರು 1.5 ಗಂಟೆ ಮೊದಲು ಬರುತ್ತದೆ. ಈ ಸಮಯದಲ್ಲಿ ಎಚ್ಚರಗೊಳ್ಳುವ ಸಂಪ್ರದಾಯವು ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ಸಮಯ ಬೆಳಗ್ಗೆ 4ರಿಂದ 5:30ರವರೆಗೆ ಎಂದು ಹೇಳಲಾಗಿದೆ. ಎಚ್ಚರವಾದ ನಂತರ ಮೊದಲು ಏನು ಮಾಡಬೇಕು? ಬೆಳಗ್ಗೆ ಎದ್ದ ನಂತರ ನಾವು ಮಾಡಬೇಕಾದ ಮೊದಲ ಕೆಲಸವೆಂದರೆ ನಮ್ಮ ಅಂಗೈಗಳನ್ನು ನೋಡುವುದು. ಈ ಸಂಪ್ರದಾಯವನ್ನು ಕರದರ್ಶನ ಎಂದು ಕರೆಯಲಾಗುತ್ತದೆ. ಇದಾದ ನಂತರ ಹಾಸಿಗೆಯಿಂದ ನಮ್ಮ ಪಾದಗಳನ್ನು ಕೆಳಗೆ ಇಡುವುದು. ಮೊದಲು ನಾವು ಭೂತಾಯಿಯಿಂದ ಕ್ಷಮೆ ಕೇಳಬೇಕು, ಏಕೆಂದರೆ ನಾವು ಭೂತಾಯಿಯ ಮೇಲೆ ನಮ್ಮ ಪಾದಗಳನ್ನು ಇಡಲಿದ್ದೇವೆ. ಸ್ನಾನದ ನಂತರ ಉದಯಿಸುತ್ತಿರುವ ಸೂರ್ಯನಿಗೆ ನೀರನ್ನು ಅರ್ಪಿಸಬೇಕು. ಪೂಜೆ ಮಾಡಿ, ಧ್ಯಾನ ಮಾಡಿ, ಮಂತ್ರಗಳನ್ನು ಪಠಿಸಬೇಕು ಎಂಬುದು ಸಂಪ್ರದಾಯವಾಗಿದೆ. ಬೆಳಗ್ಗೆ ಬೇಗ ಏಳುವುದರಿಂದ ನಿಮ್ಮ ಆರೋಗ್ಯಕ್ಕೆ ಲಾಭಗಳೇನು ಗೊತ್ತೇ? ಬೆಳಗ್ಗೆ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಏಳುವುದರಿಂದ ನಿಮ್ಮ ಸುತ್ತಮುತ್ತಲಿನ ಸಮಯ ಪ್ರಶಾಂತತೆ ಮತ್ತು ಶುದ್ಧತೆಯಿಂದ ಕೂಡಿರುತ್ತದೆ. ಬೆಳಗ್ಗೆ ಬೇಗ ಎದ್ದು ವಾಕಿಂಗ್ ನಡೆಯುವುದರಿಂದ ಅನೇಕ ರೋಗಗಳು ತಡೆಯಬಹುದು. ಹಾಗಾಗಿ ವೈದ್ಯರು ನಡೆದಾಡಲು ಸಹಾಯ ನೀಡುತ್ತಾರೆ.
ನಿಯಮಿತ ನಡಿಗೆಯಿಂದ ರಕ್ತದೊತ್ತಡ ನಿಯಂತ್ರಣದಲ್ಲಿರುತ್ತದೆ. ಅಲ್ಲದೆ ಹೃದಯ ಆರೋಗ್ಯ ವೃದ್ಧಿಸುತ್ತದೆ. ನಾವು ಪ್ರತಿದಿನ ಬೆಳಗ್ಗೆ ಬೇಗನೆ ಏಳಲು ಪ್ರಾರಂಭಿಸಿದಾಗ ಸ್ವಲ್ಪ ಸಮಯದ ನಂತರ ನಾವು ರಾತ್ರಿಯೂ ಬೇಗನೆ ನಿದ್ರಿಸಲು ಪ್ರಾರಂಭಿಸುತ್ತೇವೆ. ಬೇಗ ಮಲಗುವುದು ಮತ್ತು ಬೇಗ ಏಳುವುದು ಉತ್ತಮ ಆರೋಗ್ಯಕ್ಕೆ ಉತ್ತಮ ಪರಿಹಾರವೆಂದು ಪರಿಗಣಿಸಲಾಗಿದೆ. ಬೆಳಗ್ಗೆ ಧ್ಯಾನ ಮಾಡುವುದು ಹೆಚ್ಚು ಪ್ರಯೋಜನಕಾರಿ, ಏಕೆಂದರೆ ಈ ಸಮಯದಲ್ಲಿ ಪರಿಸರ ಶಾಂತ ಮತ್ತು ಶುದ್ಧತೆಯಾಗಿರುತ್ತದೆ ಮತ್ತು ಅಂತಹ ಸಮಯದಲ್ಲಿ ಧ್ಯಾನ ಮಾಡುವಾಗ ಏಕಾಗ್ರತೆ ಹಾಗೇ ಇರುತ್ತದೆ. ಧ್ಯಾನದ ಮೂಲಕ ನಕಾರಾತ್ಮಕ ಆಲೋಚನೆಗಳು ದೂರವಾಗುತ್ತವೆ ಮತ್ತು ಆಲೋಚನೆಗಳು ಶುದ್ಧವಾಗಿರುತ್ತವೆ. ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.